ಹಾಯ್ ಜನರೇ, ನೋಡಿ ಇವತ್ತು ಎಷ್ಟು ಚೆನ್ನಾಗಿದೆ ನಮ್ಮ ಮನೆ ಪ್ಲೇಸಸ್ಸು. ನೋಡಿ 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 ಜನರೇ, ಖುಷಿ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಜನರೇ. ನೋಡಿ ಜನರೇ, ನೋಡಿ ಜನರೇ, ನೋಡಿ ನೋಡಿ ಕಂತಾರೆ ಜನರೇ, ಬಾವಿ ಬಾವಿ ಜನರೇ, ಬಾವಿ ಬಾವಿ ನೋಡಿ ಜನರೇ, ಬಾವಿ ಎಷ್ಟು ಚೆನ್ನಾಗಿದೆ ನಮ್ಮ ಮನೆಯಲ್ಲಿ, ನಮ್ಮ ಮನೆ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಜನರೇ, ನೋಡಿ ನೋಡಿ.
ಹಾಯ್, ಏನು ಕಿಪ್ಪಿ ವಾಯ್ಸ್ ಬರ್ತಾ ಇದೆ, ಸುರಭಿ ಮಾತಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ನಾನು ಇವತ್ತು ಕಿಪ್ಪಿನ ಮೀಟ್ ಆಗಕ್ಕೆ ಬಂದಿದ್ದೀನಿ. ಸೊ ಹಾಗೆ ನೋಡಿ, ಮಳೆ ಬರ್ತಾ ಇದೆ, ಹಾಗೆ ಬಾವಿ ಇದೆ. ಇದನ್ನ ದೊಡ್ಡ ಮನೆ ಅಂತ ಹೇಳ್ತಾರಂತೆ. ಓಕೆನಾ? ನಮ್ಮ ಕಿಪ್ಪಿ ನೋಡಿ ಇಲ್ಲಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಇವತ್ತು. ಓಕೆನಾ? ನೋಡಿ, ಇದು ದೊಡ್ಡ ಮನೆ ಅಂತ ಹೇಳ್ತಾರಂತೆ. ಸೊ ಇಷ್ಟು ಚೆನ್ನಾಗಿದೆ. ಬನ್ನಿ, ಅವ್ರ ಮನೇನ, ಅವ್ರ ಮನೆ ಸುತ್ತಮುತ್ತ ನೀವು ನೋಡಿಲ್ಲ ಅಲ್ಲ, ಸೊ ನಾನು ಒಂದ್ಸಲ ನಿಮಗೆ ತೋರಿಸ್ತೀನಿ. ನೋಡಿ, ಇದು ದೊಡ್ಡ ಮನೆ ಅಂತೆ. ಲೈಕ್ ಇಲ್ಲಿ ಇವರು ಇರೋ ರಿಲೇಟಿವ್ಸು ಯಾರೇ ಇದ್ರೂ
ಇದು ಹಬ್ಬ ಬಂದರೆ ಯೂಸ್ ಮಾಡಿ,
ಹಬ್ಬ ಇದ್ದರೆ, ಹಾಂ ಓಕೆ.
ಯೂಸ್ ಮಾಡಿ.
ನೋಡಿ, ಇದೆಲ್ರಿಗೂ ಇರುತ್ತಂತೆ ರೈಟ್ಸು. ಸೊ ಇದು ಕಿಪ್ಪಿ ಮನೆ ಹೊರಗಡೆ ಈ ಥರ ಇರುತ್ತೆ.
ನೋಡಿ ಜನರೇ, ಈ ಥರ ಇರುತ್ತೆ ನೋಡಿ ನೋಡಿ. ಆಲ್ರೆಡಿ ನಾನು ನಮ್ಮ ಮನೆನ ತೋರಿಸ್ಬಿಟ್ಟಿದ್ದೀನಿ.
ಸೊ ಮನೇನ ಮತ್ತೆ ತೋರಿಸ್ತಾ ಇಲ್ಲ ನಾವು, ಇದೆ ಅವ್ರ ಮನೆ. ನೋಡಿ, ಅವ್ರ ಸುತ್ತಮುತ್ತ ಮಾತ್ರ ಫುಲ್ ಎಲ್ಲ ಗ್ರೀನರೀಸು ನೋಡಿ, ಸ್ಮಾಲ್ ಸ್ಮಾಲ್ ಫ್ಲವರ್ಸು.
ತೋರಿಸ್ತಾ.
ಓಕೆ, ಹಿಂಗೆ ಇಟ್ಕೊಂಡಾಗ.